ಸಾಲಿನಲ್ಲಿ ನಿಂತ ಸಾವಿರಾರು ಭಕ್ತರು ಅದ್ದೂರಿ ವೈಕುಂಠ ಏಕಾದಶಿ ಸಂಪನ್ನರಾದರು. ಈ ದೃಶ್ಯ ಕಂಡುಬಂದಿದ್ದು ನೆಲಮಂಗಲ ನಗರದಲ್ಲಿ. ನಂತರ ಇಂದು ಬೆಳಗಿನ ಜಾವ ಒಂದು ಗಂಟೆಗೆ ಸುಪ್ರಭಾತ ಸೇವೆ, ತೋಮಾಲ ಸೇವೆ, ವಿಶೇಷ ತಿರುವಾಭರಣ ಸಮರ್ಪಣಾ, ಪುಷ್ಪಾಲಂಕಾರ ಸೇವೆ ನಡೆಯಲಿದೆ. ಬಳಿಕ ಬೆಳಗಿನ ಜಾವ ಐದು ಗಂಟೆಗೆ ವೈಕುಂಠ ದ್ವಾರದ ಬಳಿ ಶ್ರೀ ಭೂನೀಲ ಸಮೇತ ಶ್ರೀನಿವಾಸ ಸ್ವಾಮಿಯವರಿಗೆ ವಿಶೇಷ ಆಹ್ವಾನ ಸೇವೆ, ಚತುರ್ವೇದ ಪಾರಾಯಣ, ಮಂಗಳ ನೀರಾಂಜನ, ಸರ್ವದರ್ಶನ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ಜರುಗಿತು. ಐವತ್ತು ಸಾವಿರಕ್ಕೂ ಹೆಚ್ಚು ಭಕ್ತರು ಭಾಗವಹಿಸಿದ್ದರು. ನೆಲಮಂಗಲ ಟೌನ್ ಠಾಣೆಯ ಪಿಎಸ್ಐ ಬಿಆರ್ ಗೌಡ ಸಹ ಸರದಿ ಸಾಲಿನಲ್ಲಿ ನಿಂತು ತಾವು ದರ್ಶನ ಪಡೆದು ಪೊಲೀಸ್ ಬಂದೋಬಸ್ತ್ ಕೈಗೊಂಡಿದ್ದರು. ಹೌದು, ಅದ್ದೂರಿ ಸಮಾರಂಭ ನೆಲಮಂಗಲ ನಗರದಲ್ಲಿ ಬಸವನಹಳ್ಳಿ ಬಿಟ್ಟರೆ ವೈಕುಂಠ ಏಕಾದಶಿ ಅತಿ ವೈಭವಪೂರ್ವವಾಗಿ ನಡೆಯುವುದು ವಿವರ್ಸ್ ಕಾಲೋನಿ ಶ್ರೀ ಮಹಾಗಣಪತಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ಸುಮಾರು ಹದಿನೈದು ವರ್ಷಗಳಿಂದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಚಾರಿಟೇಬಲ್ ಟ್ರಸ್ಟ್ ನೇತೃತ್ವದಲ್ಲಿ ನಡೆಸಿಕೊಂಡು ಬರುತ್ತಿದ್ದೇವೆ ಎಂದು ಟ್ರಸ್ಟ್ ಅಧ್ಯಕ್ಷ ನಾರಾಯಣಗೌಡ ಹೇಳಿದರು.
ಪ್ರತಿ ವರ್ಷ ಈ ಬಾರಿಯೂ ಸಹ ಅದ್ಭುತವಾಗಿ ಅಲಂಕಾರ ಮಾಡಿದೆ. ನಾವು ಪ್ರತಿ ವರ್ಷ ಸಹ ಇದೇ ರೀತಿ ಅಲಂಕಾರ ಮಾಡ್ತೇವೆ. ಆದ್ರೆ ಈ ಸಾರಿ ಹೆಚ್ಚಿನ ಭಕ್ತಾದಿಗಳು ಬರುವ ನಿರೀಕ್ಷೆ ಇದೆ. ಜನಸಂಖ್ಯೆ ಜಾಸ್ತಿ ಆಗ್ತದೆ. ಯಾಕೆಂದ್ರೆ ಇದು ತಿರುಪತಿಯಲ್ಲಿ ಏನು ಸ್ವಾಮಿ ಕಾಣುತ್ತೆ, ಅದೇ ರೀತಿ ಇಲ್ಲಿ ಸ್ವಾಮಿ ನಾವು ದೂರದಿಂದ ನೋಡಿದಾಗ ಸೇಮ್ ಕಾಣುತ್ತೆ. ಅದರಿಂದ ಭಕ್ತಾದಿಗಳು ದರ್ಶನ ಪಡಿತಾ ಇದ್ದಾರೆ.
Maruti, C T V news, Nelamangala.